ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಇವತ್ತು ಸೆಷನ್ಸ್ ಕೋರ್ಟ್ನಲ್ಲಿ ಕೊಲೆ ಆರೋಪಿಗಳ ವಿಚಾರಣೆ ಆಯಿತು. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಆರೋಪಿಗಳೆಲ್ಲರೂ ಕೂಡ ಹಾಜರಾಗಿದ್ರು. ನಟ ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಏಳು ಆರೋಪಿಗಳು ಹಾಜರಾಗಿದ್ದು, ರೇಣುಕಾ ಸ್ವಾಮಿ ತಂದೆ ಮತ್ತು ತಾಯಿಗೆ ಸಮನ್ಸ್ ಜಾರಿ ಮಾಡಿದ್ದಾರೆ. ಟಿವಿ ಹಾಕಿಸ್ಕೊಡ್ಬೇಕು ಅಂತ ಕೊಲೆ ಆರೋಪಿಗಳು ಮನವಿ ಮಾಡಿದ್ರು ಜಡ್ಜ್ಗೆ. ಈ ಸಂದರ್ಭದಲ್ಲಿ ನಟ ದರ್ಶನ್ ಸೇರಿ ಎಲ್ಲ ಆರೋಪಿಗಳು ಟಿವಿಗಾಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಜೈಲಿನಲ್ಲಿ ತಲೆ ಕೆಟ್ಟು ಹೋಗ್ತಾ ಇದೆ, ಇರಕ್ ಆಗ್ತಾ ಇಲ್ಲ, ಅಟ್ಲೀಸ್ಟ್ ಒಂದು ಟಿವಿ ವ್ಯವಸ್ಥೆ ಮಾಡ್ಕೊಡಿ, ಡೈಲಿ ಅಪ್ಡೇಟ್ಸ್ ನೋಡ್ಕೊಳ್ತೀವಿ, ಕರೆಂಟ್ ಅಫೇರ್ಸ್ ಏನಾಗ್ತಿದೆ ಗೊತ್ತಾಗುತ್ತೆ, ಸಿಕ್ಕಾಪಟ್ಟೆ ಮೈಂಡ್ ಅಪ್ಸೆಟ್ ಆಗ್ತಾ ಇದೆ ಅಂತ ಕೊಲೆ ಆರೋಪಿಗಳು ಜೈಲಾಧಿಕಾರಿಗಳಿಗೆ ಆ ಸಾರಿ ಜಡ್ಜಿಗೆ ಮನವಿ ಮಾಡ್ಕೊಂಡಿದ್ದಾರೆ. ಜಡ್ಜ್ ಇದೀಗ ಅದ್ರ ಬಗ್ಗೆ ಒಂದು ವ್ಯವಸ್ಥೆ ಮಾಡ್ಕೊಡ್ರಿ ಟಿವಿದೊಂದು ಅಂತ ಹೇಳಿದ್ದಾರೆ. ಇವತ್ತು ಎಲ್ಲ ಇನ್ನೂರ ಎಪ್ಪತ್ತೆರಡು ಸಾಕ್ಷಿಗಳ ಲಿಸ್ಟ್ ಅನ್ನ ಎ ಎಸ್ ಪಿ ಕೋರ್ಟ್ಗೆ ಸಾಕ್ಷಿಗಳ ಆ ಒದಗೆ ಅಂದ್ರೆ ಒದಗಿಸಿದ್ದಾರೆ. ಪ್ರತ್ಯೇಕ ಪಟ್ಟಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಸೊ ಅಂತೂ ಇಂತೂ ಚಾಪೆ ತಲೆದಿಂಬಾಯ್ತು, ಈಗ ಟಿವಿ ತನಕ ಬಂದು ನಿಂತಿದೆ. ಸಹಜವಾಗಿ ಅದ್ದೂರಿ ಜೀವನವನ್ನ ಹೊರಗೆ ನಡೆಸಿದಂಥವ್ರಿಗೆ ನಾಲ್ಕು ಗೋಡೆಗಳ ಮಧ್ಯೆ, ಅದ್ರಲ್ಲೂ ಸೆಲೆಬ್ರಿಟಿ ಆಗಿರೋದು ಹೆಂಗ್ ಹೊಡ್ತಾ ಕೊಡ್ತಾ ಇದೆ ನೋಡಿ. ಬೇರೆಯವ್ರಾದ್ರೂ ಬೇರೆಯವ್ರ ಜೊತೆ ಹೋಗಿ ಆರಾಮಾಗಿ ಮಿಂಗಲ್ ಆಗ್ಬಿಡ್ತಾರೆ. ಅಲ್ಲಿ ಕೈದಿಗಳಾಗ್ಲಿ ಅಥವಾ ಆರೋಪಿಗಳಾಗ್ಲಿ ಯಾರೇ ಇದ್ರು ಕೂಡ ಮಿಂಗ ಜೆಲ್ ಆಗ್ಬಿಡ್ತಾರೆ. ಬಟ್ ಇವ್ರುಗಳಿಗೆ ಕಷ್ಟ, ಆ ಈಗ ಹೇಳಕ್ಕೂ ಆಗಲ್ಲ ಬಿಡಕ್ಕೂ ಆಗಲ್ಲ ಅಂತ ಪರಿಸ್ಥಿತಿ ಇದೆ. ಹಿಂದೆ ಒಳ್ಳೊಳ್ಳೆ ಐಷಾರಾಮಿ ವ್ಯವಸ್ಥೆಗಳನ್ನ ಮಾಡ್ಕೊಟ್ಟಿದ್ದಕ್ಕೆ ಸುಪ್ರೀಂ ಕೋರ್ಟ್ ಸರಿಯಾಗಿ ಕ್ಲಾಸ್ ತಗೊಂಡಿತ್ತು. ಅದಾದ್ಮೇಲೆ ಇವ್ರನ್ನ ತುಂಬಾ ಕಂಟ್ರೋಲ್ ಅಲ್ಲಿ ಇಟ್ಟಿದ್ರು. ಯಾವ ಪ್ರಮಾಣದಲ್ಲಿ ಅಂದ್ರೆ ಒಂದು ಬೆಡ್ಶೀಟಿಗೆ ತುಂಬಾ ಸಲ ಕೋರ್ಟ್ ಅಲ್ಲಿ ಅವ್ರು ರಿಕ್ವೆಸ್ಟ್ ಮಾಡ್ಕೋಬೇಕಿತ್ತು ಆ ಹಂತಕ್ಕೆ. ಸೊ ಇವಾಗ ಅವ್ರು ಹೇಳ್ತಾ ಇರೋದು ತುಂಬಾ ಮೈಂಡ್ ಬ್ಲ್ಯಾಂಕ್ ಆಗ್ತಾ ಇದೆ, ಅಪ್ಸೆಟ್ ಆಗ್ತಾ ಇದೆ, ದಯವಿಟ್ಟು ಒಂದು ರಿಫ್ರೆಶ್ಮೆಂಟ್ಗೆ ಟಿವಿ ವ್ಯವಸ್ಥೆ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಬೇಸಿಕ್ ಲಿಸ್ಟ್ ಅಲ್ಲಿ ಅದು ಬರುತ್ತೆ, ಕೊಡಬಹುದು ಅನ್ನೋದಿದ್ರೆ ಅದನ್ನ ಆ ಒದಗಿಸ್ಕೊಡ್ತಾರೆ. ಹಂಗೆ ಟಿವಿಗೆ ಈಗ ಓಕೆ ಅಂತ ಹೇಳಿದ್ದಾರೆ. ಸೊ ಈಗ ಟಿವಿ ಭಾಗ್ಯ ಸಿಗುತ್ತೆ ಜೈಲ್ನಲ್ಲಿ ದರ್ಶನ್ ಅವ್ರಿಗೆ. ಅಯ್ಯೋ, ಚಿಕನ್ನು, ಬಿರಿಯಾನಿ, ಮೊಟ್ಟೆ, ಫೋಟೋ ಸೆಷನ್ ಅವಕಾಶಗಳೇ ಮಾಡ್ಕೊಟ್ಟಾಗ ಟಿವಿ ಕೊಡೋದ್ರಲ್ಲಿ ಏನ್ ತಪ್ಪಿದೆ ಅನ್ನುವಂಗ ಆಗುತ್ತೆ ಇವಾಗ ಸಹಜವಾಗಿ. ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ ಅಜಯ್ ನೀಡ್ತಾರೆ. ಅಜಯ್, ಏನೇನೆಲ್ಲ ಏನೆಲ್ಲ ಆಯ್ತು ಇವತ್ತು ಕೋರ್ಟ್ನಲ್ಲಿ ಪ್ರಸ್ತಾಪ, ಡೀಟೇಲ್ಸ್ ಕೊಡೋದಾದ್ರೆ?
ಖಂಡಿತವಾಗ್ಲೂ ವಿದ್ಯೆ ಏನಂದ್ರೆ ಈ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಲ್ಲ ಒಂದು ಬೆಳವಣಿಗೆ ಕೂಡ ಈಗಾಗ್ಲೇ ಆಗ್ತಾ ಇರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ನ್ಯಾಯಾಲಯದಲ್ಲಿ ಕೂಡ ಇವತ್ತು ಆ ಟ್ರಯಲ್ಗೆ ಏನೋ ಶುರುವಾಗೋಕ್ಕಿಂತ ಮುಂಚೆ ಈಗ ಮಾಡುವಂತ ಕೆಲವೊಂದು ಪ್ರೊಸೀಜರ್ಗಳನ್ನು ಕೂಡ ಈಗಾಗ್ಲೇ ಮಾಡ್ಲಾಗಿತ್ತು. ಅದರಲ್ಲೂ ಕೂಡ ಪ್ರಮುಖವಾಗಿ ಈ ಒಂದು ಪ್ರಕರಣದಲ್ಲಿ ಸಾಕ್ಷಿಗಳಾಗಿರುವಂತಹ ಆರನೇ ಮತ್ತೆ ಏಳನೇ ಸಾಕ್ಷಿಯಾಗಿರುವಂತಹ ರೇಣುಕಾಸ್ವಾಮಿ ಅವರ ತಂದೆ ತಾಯಿಗೂ ಕೂಡ ಈಗಾಗಲೇ ಸಮನ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಸಮನ್ಸ್ ಅನ್ನ ಜಾರಿ ಮಾಡಿ ಇಂತಹ ದಿನಾಂಕ ಅಂತ ಅವರಿಗೆ ಹೇಳಿರ್ತಾರೆ. ಅಂತಹ ದಿನಾಂಕಕ್ಕೆ ಅವರು ಕೋರ್ಟ್ಗೆ ಬರ್ಬೇಕಾಗತ್ತೆ. ಟ್ರಯಲ್ ನಡೆಯುವಂತ ಸಂದರ್ಭದಲ್ಲಿ ಅವ್ರು ಬಂದು ಅವರ ಒಂದು ಹೇಳಿಕೆ ಅಥವಾ ಸಾಕ್ಷಿಗಳನ್ನ ಕೂಡ ಹೇಳಬೇಕಾಗತ್ತೆ. ಅದು ಇಲ್ಲಿ ಪ್ರಮುಖವಾಗತ್ತೆ. ಇನ್ನು ಒಟ್ಟಾರೆಯಾಗಿ ಈ ಒಂದು ಪ್ರಕರಣದಲ್ಲಿ ಪೊಲೀಸರು ಅಂದ್ರೆ ಬೆಂಗಳೂರು ನಗರ ಪೊಲೀಸರು ಸಾಕಷ್ಟು ಒಂದು ಕೆಲಸವನ್ನ ಕೂಡ ಮಾಡಿದ್ರು. ಅದರಲ್ಲೂ ಕೂಡ ಪ್ರಮುಖವಾಗಿ ಸಾಕ್ಷಿಗಳನ್ನ ಕಲೆ ಹಾಕುವ ನಿಟ್ಟಿನಲ್ಲಿ ಇನ್ನೂರ ಎಪ್ಪತ್ತೆರಡು ಸಾಕ್ಷಿಗಳನ್ನು ಕೂಡ ಕಲೆ ಹಾಕಿದ್ರು. ಅವೆಲ್ಲವನ್ನು ಕೂಡ ಈಗಾಗಲೇ ಪಟ್ಟಿಯನ್ನು ಕೂಡ ಮಾಡಿದ್ದಾರೆ. ಪಟ್ಟಿಯನ್ನ ಮಾಡಿ ಈಗಾಗಲೇ ಏನ್ರೆ ಈಗ ಯಾರ್ಯಾರು ಆರೋಪಿ ಪರ ವಕೀಲರು ಇರ್ತಾರ ಅವ್ರಿಗೂ ಕೂಡ ಅದನ್ನ ಕೊಟ್ಟಿರ್ತಾರೆ, ಯಾರ್ಯಾರು ಇದರಲ್ಲಿ ಏನೋ ಲೀಸ್ಟ್ ಅಲ್ಲಿ ಇದ್ದಾರೆ ಅಂತ ಹೇಳಿ, ಮತ್ತೆ ಇದರ ಜೊತೆ ಯಾವ್ಯಾವ ಸಾಕ್ಷಿಗಳನ್ನ ನಾವು ಕಲೆಕ್ಟ್ ಮಾಡಿದೀವಿ ಅಂತ. ಯಾಕಂದ್ರೆ ಅವರು ಟ್ರಯಲ್ ಆದ ನಂತರದಲ್ಲಿ ಆರೋಪಿಗಳ ಪರ ವಕೀಲರು ಅದನ್ನ ಕ್ರಾಸ್ ಮಾಡ್ಬೇಕಾಗತ್ತೆ, ಅಂದ್ರೆ ಅದನ್ನ ಡಿಫೆಂಡ್ ಮಾಡ್ಕೋಬೇಕಾಗತ್ತೆ ಇಲ್ಲ ಅಂತ ಹೇಳಿ. ಸೊ ಹಾಗಾಗಿ ಆ ಒಂದು ಪ್ರೊಸೀಜರ್ ಕೂಡ ಇವತ್ತು ಮಾಡ್ಲಾಯ್ತು. ಇದರ ಜೊತೆಗೆ ಇನ್ನು ಪ್ರಮುಖವಾಗಿ ದರ್ಶನ್ ಅವರು ಕೂಡ ನಮ್ಮ ಏನೋ ಕೊಠಡಿಯಲ್ಲಿ ಇರೋದಕ್ಕೆ ಆಗ್ತಾ ಇಲ್ಲ, ಜೈಲಿನಲ್ಲಿ ಸಾಕಷ್ಟು ಸಮಸ್ಯೆ ಆಗ್ತಿದೆ, ಒಂದು ಟಿವಿ ಅನ್ನೋದ್ರು ಕೊಡಿ ಅಂತ ಹೇಳಿ ಜಡ್ಜ್ ಮುಂದೆ ಮನವಿಯನ್ನ ಮಾಡಿದ್ರು. ಅದು ಜಡ್ಜ್ಗೆ ಬಿಟ್ಟಂತ ವಿಚಾರ, ಕೊಡುವಂತದ್ದು ಬಿಡುವಂತದ್ದು. ಆದ್ರೆ ಜಡ್ಜ್ ಇವತ್ತು ಇಲ್ಲ, ಅವರಿಗೆ ಪರಿಶೀಲನೆ ಮಾಡಿ ಕೊಡ್ಬೇಕು ನೀವು ಟಿವಿಯನ್ನ ಅಂತ ಕೂಡ ಜೈಲಿನ ಅಧಿಕಾರಿಗಳಿಗೂ ಕೂಡ ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು. ಇನ್ನು ಈ ರೀತಿಯಾದಂತಹ ಬೆಳವಣಿಗೆ ಜೊತೆಗೆ ಇವತ್ತು ಜಗದೀಶ್ ಆಗಿರುವಂತೇನು ಈ ಒಂದು ಕೊಲೆ ಪ್ರಕರಣದಲ್ಲಿ ಜಗದೀಶ್ ಏನಿದ್ರೆ ಅವರು ಕೂಡ ಚಿತ್ರದುರ್ಗ ಕೂಡ ನನಗೆ ಏನೋ ಅಲ್ಲಿಗೆ ಕಳ್ಸಿಕೊಡಿ, ಯಾಕಂದ್ರೆ ನಮ್ಮ ತಂದೆ ತಾಯಿಗೆ ಹುಷಾರಿಲ್ಲ, ಜೊತೆಗೆ ಅವರನ್ನ ಪ್ರತಿದಿನ ಅವ್ರು ಇಲ್ಲಿಗೆ ಬಂದು ನೋಡೋದಕ್ಕೆ ಆಗೋದಿಲ್ಲ ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಹೀಗಾಗಿ ಜಡ್ಜ್ ಅದನ್ನ ಮುಂದಿನ ದಿನಗಳಲ್ಲಿ ಪರಿಶೀಲನೆ ಮಾಡಿ ಹೇಳ್ತೀವಿ ಅನ್ನೋ ಮಾತನ್ನು ಸಹ ಹೇಳಿರುವಂತದ್ದು. ಒಟ್ಟಿನಲ್ಲಿ ಸಾಕಷ್ಟು ಬೆಳವಣಿಗೆಗಳು ಕೂಡ ಆಯ್ತು. ಇನ್ನು ವಿಚಾರಣೆಯನ್ನು ಕೂಡ ಈಗಾಗಲೇ ಇದೇ ತಿಂಗಳ ಹದಿನೆಂಟನೇ ತಾರೀಕು ಕೂಡ ಸದ್ಯ ಮುಂದೂಡಿದ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. Vidya.
Okay, thank you Ajay ಡೀಟೇಲ್ಸ್ಗೆ.